ಈ ವೇದಿಕೆ ಮೇಲೆ ಹಾಸಿನರಾದಂತ ಎಲ್ಲ ಮುಖಂಡರೇ ವೇದಿಕೆ ಮುಂಭಾಗದಲ್ಲಿರುವಂತ ಅಗರ ಪಂಚಾಯಿತಿಯ ಎಲ್ಲ ನನ್ನ ಅಕ್ಕ ತಂಗಿರಿ ಅಣ್ಣ ತಮ್ಮಂದ್ರೆ ಈ ಗ್ರೂಪ್ಸ್ ಕಾರ್ಯಕ್ರಮದ ಎಲ್ಲ ಸದಸ್ಯರೇ ಈ ಮನರಂಜನೆಯ ಕಾರ್ಯಕ್ರಮದ ನಡೆಸಿ ಎಲ್ಲ ಹಣ ತಮ್ಮಂದ್ರೆ ಈ ದಿನ ಅಗಲ ಗ್ರಾಮದಲ್ಲಿ ಈ ಹುರುಸು ಕಾರ್ಯಕ್ರಮ ಈ ಹುರುಸು ಕಾರ್ಯಕ್ರಮವನ್ನು ಈ ಹುರುಸು ಕಮಿಟಿಯ ಎಲ್ಲಾ ಸದಸ್ಯರು ಇಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಆಹ್ವಾನ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ನನ್ನ ಉದ್ರವಾಗಿ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ ಒಂದು ವರ್ಷ ನಮ್ಮ ಆವನಿ ಬ್ಲಾಕ್ ಅಧ್ಯಕ್ಷರಾದಂತ ನೀಲಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ఈ కార్యక్రమ చూడు వర్ష నేను బరకారు ఈ కార్యక్రమం జగ్ సహోదర సర్వజ్ఞ గౌరు కూడా స ఇవతూ నమ్మ కార్యక్రమం జాగ్రత్త ముందే కూడా జగన్ తుంగుతార అంత నా ఎలా ముఖరు కూడా అన్క ಇವತ್ತು ಈ ಉಲ್ಸು ಕಾರ್ಯಕ್ರಮ ಈ ವೇದಿಕೆ ಇದೆಯಲ್ಲ ಈ ವೇದಿಕೆ ಓನ್ಲಿ ಒಂದು ಮುಸ್ಲಿಂ ವೇದಿಕೆ ಅಲ್ಲ ಈ ವೇದಿಕೆ ಹಿಂದೂ ಮುಸ್ಲಿಂ ಭಾವಕ್ಯತವನ್ನು ತೋರಿಸುವಂತ ಒಂದು ವೇದಿಕೆ ದರ್ಗಾ ಎಷ್ಟು ಪವಿತ್ರವಾದ ದೇವಸ್ಥಾನ ಕೂಡ ಅಷ್ಟೇ ಅದು ನಾವು ಇಂಥ ಜಾಗದಲ್ಲೇ ನಾವು ತವನ್ನ ತೋರ್ಸಕ್ಕಾಗಂತ ಒಂದು ಬೇರೆ ಭಾಗದಲ್ಲಿ ಆಗಲ್ಲ ನೋಡಿ ಕೆಲವರು ಓಟ್ಗೋಸ್ ಹಿಂದೂ ಮುಸ್ಲಿಂ ಅಂತ ಭೇರ್ಪಡಿಸ್ತಾರೆ ಈ ಭೂಮಂಡಲ ಇರುವವರೆಗೂ ಮುಸ್ಲಿಮು ಇಲ್ಲೇ ಇರ್ಬೇಕು ಹಿಂದೂ ಇಲ್ಲೇ ಇರ್ಬೇಕು ಜೊತೆ ಜೊತೆಯಲ್ಲೇ ನಾವು ಜೀವನ ಮಾಡ್ಬೇಕಾಗೂ ಈ ಭೂಮಂಡಲ ಇರುವ ನಾವು ಎಲ್ಲೂ ಹೋಗಕ್ಕಾಗಲ್ಲ ಸುಮ್ಮನೆ ಓಟ್ ನಮಗೆ ಹಿಂದೂ ಮುಸ್ಲಿಮ್ ಬೇರ್ಪಡಿಸ್ತಾರೆ ದಯವಿಟ್ಟು ಇಂತಹದಕ್ಕೆ ನೀವು ಕಿವ್ಕೊಡ್ಬೇಡಿ ನೀವು ಯೋಚನೆ ಮಾಡಿ ಹಿಂದೂ ಆಗ್ಲಿ ಮುಸ್ಲಿಮ್ ಆಗ್ಲಿ ಈ ಭೂಮಂಡ್ ಹೋಗಕ್ ಆಗುತ್ತಾ ಆಗಲ್ಲ ಅದರಿಂದ ನಾವು ಜೊತೆ ಜೊತೆಯಲ್ಲಿ ಅನ್ನ ತಮ್ಮಂದರಾಗಿ ನಾವು ಜೀವನ ಮಾಡಬೇಕೆ ಹೊರತು ನಾವು ಒಬ್ಬರ ಮೇಲೆ ಒಬ್ಬರಿಗೆ ಎತ್ತು ಕಟ್ಟಿ ಜೀವನ ಮಾಡಕ್ಕಾಗಲ್ಲ ಅದರಿಂದ ಇಂತ ನೋಡಿ ಈಗ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಾದ್ರೆ ಮುಸ್ಲಿಮ್ಸ್ ಒಬ್ಬರೇ ಯಶಸ್ವಿ ಮಾಡ್ತಾ ಇಲ್ಲ ಈಗ ನಾವೆಲ್ಲಾ ಹಿಂದೂಗಳು ಕಾಪಾಡಿದ್ದೀವಿ ಮುಂದೇನು ಹಿಂದೂ ಹಿಂದೂಗಳು ಇದ್ದಾರೆ ಅದರಿಂದ ಹಿಂದೂ ಮುಸ್ಲಿಮ್ಸ್ ಬಾಯಿ ಆಗಿ ಮುಂದೆ ಈ ಒಳ್ಳೆ ಸಮಾಜವನ್ನ ಕಟ್ಟೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ ಇಷ್ಟು ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ ತುಂಬಾ ಖುಷಿ ಆಗ್ತಾ ಇದೆ ಸಂಕ್ರಾಂತಿ ಹಬ್ಬ ಆದ ನಂತರ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರ ಸಹಕಾರದೊಂದಿಗೆ ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದಂತ ಪತ್ತೂರು ಜಿ ಅವರ ಸಹಕಾರದೊಂದಿಗೆ ಜೀವ ಸಂಜೀವನಿ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದೀವಿ ಜೀವ ಸಂಜೀವನಿ ಕಾರ್ಯಕ್ರಮ ಅಂದ್ರೆ ಎಲ್ಲರಿಗೂ ಹೆಲ್ಮೆಟ್ ಕೊಡುವಂತ ಹೆಲ್ಮೆಟ್ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನು ಮುಂದಾಗದೇ ಸಂಕ್ರಾಂತಿ ಹಬ್ಬ ತಕ್ಷಣ ನಾವು ಆಯೋಜನೆ ಮಾಡ್ತಾ ಇದ್ದೀವಿ ದಿನಾಂಕವನ್ನು ನಿಮಗೆ ತಿಳಿಸ್ಕೊಡ್ತೀವಿ ಜಾಹೀರಾತು ಮೂಲಕ ನಾವು ದಿನಾಂಕವನ್ನು ನಿಮ್ಗೆ ತಿಳಿಸ್ಕೊಡ್ತೀವಿ ಹೆಲ್ಮೆಟ್ ಕೊಡೋದು ಉದ್ದೇಶವತ್ತೆ ಗೊತ್ತೋ ಗೊತ್ತಿಲ್ಲದೋ ಪಾಪ ಹೋಗ್ತಾ ಇರ್ತಾರೆ ಟೂ ವೀಲರ್ ಅಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ కుటుంబ తొందర ఎల్లి సిక్కుంటారు జీవననే ఆ కుటుంబ జీవన తొందర ఇలాగూ ఒక్క అంతబిట్టు నమ్మ ఎలా కాంగ్రెస్ పక్ష ఆలోచన జీవితంజీవని కార్యక్రమం ఎల్గూ ఎల్మెట్ వితరణంత ఉద్దేశ ఇకీ దయమిలర్ ఇయో ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಮೆಟ್ ತಗೊಂಡ್ ಬರಬೇಕಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲರೂ ಪರವಾಗಿ ಆಹ್ವಾನ ನೀಡುತ್ತಾ ಇದ್ದೀನಿ ಹಾಗೆ ನೋಡಿ ಈ ಕಾರ್ಯಕ್ರಮ ನನಗೆ ಪಂಚಾಯತ್ ಮಟ್ಟದಲ್ಲಿ ಇಷ್ಟೊಂದು ಅದ್ದೂರಿಯಾಗಿ ಈ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ ಇಷ್ಟೊಂದು ಜನ ಸೇರಿದ್ದಾರೆ ನಮಗೆ ತುಂಬಾ ಖುಷಿ ಆಗ್ತಾ ಇದೆ ಈ ಕಾರ್ಯಕ್ರಮ ಇಷ್ಟು ಅದ್ದೂರವಾಗಿ ಏರ್ಪಾಟು ಮಾಡಿರುವಂತ ಎಲ್ಲ ಉರುಸು ಕಮಿಟಿ ಸದಸ್ಯರಿಗೆ ಈ ಇದಕ್ಕೆ ಸಪೋರ್ಟ್ ಮಾಡಿದಂತ ಎಲ್ಲ ಪರೋಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲ ಸಪೋರ್ಟ್ ಮಾಡಿದಂತ ಎಲ್ಲರಿಗೂ ಮತ್ತು ಹಾಗೆ ಪೊಲೀಸ್ ಇಲಾಖೆ ಮತ್ತು ಎಲ್ಲ ಗ್ರಾಮಸ್ಥರು ಕೂಡ ಈ ಕಮಿಟಿ ಸಪೋರ್ಟ್ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಾರೆ ಇವರೆಲ್ಲಗೂ ಮತ್ತು ಈ ಮನೋರಂಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಈಗ ಎಲ್ಲಾ ಅಣ್ಣ ಕೂಡ ಸಹ ನಮ್ಮ ಕಾಂಗ್ರೆಸ್ ಪಕ್ಷದ ಹೊತ್ತಿನ ಪ್ರತಿಯಿಂದ ಎಲ್ಲಾ ಮುಖಂಡರ ಪಾಲವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸಲು ಬಯಸ್ತಾ ಇದ್ದೀವಿ ಜೈ ಹಿಂದ್ ಜೈ ಕನ್ನಡ ಆದಿನಾರಾಯಣ ಸ್ವಾಮಿ ಮಾರಿ ಆದ್ಯನಾರಾಯಣ ಸ್ವಾಮಿ ಬೇರೆ ಈ ತರ ಯಾರು ಯಾರೇ ಅವ್ರ ಮೈಸೂರು